ಹಿಂದೆಂದೂ ಕೇಳದಂತಹ ಬೆಲೆ 2024ರ ಯುಗಾದಿ ಹಬ್ಬದಲ್ಲಿ ಕಂಡುಬಂದಿದ್ದು, ಹಳದಿ ಸೇವಂತಿಗೆ ಒಂದು ಮಾರಿಗೆ 200 ರೂಗಳ ಗಡಿ ದಾಟಿ ಮಾರಾಟ ಮಾಡಲಾಗುತ್ತಿದೆ. ನಗರದ ಮಹಾವೀರ ವೃತ್ತ, ಕಸ್ತೂರಬಾ ರಸ್ತೆ, ಸ್ಲೇಟರ್ಸ್ ಹಾಲ್, ಎಂಜಿ ರಸ್ತೆ, ಬಿಎಂ ರಸ್ತೆ, ಕಟ್ಟಿನಕೆರೆ ಮಾರುಕಟ್ಟೆ, ಸಾಲಗಾಮೆ ರಸ್ತೆ ಇತರೆ ಪ್ರಮುಖ ಸ್ಥಳಗಳಲ್ಲಿ ಯುಗಾದಿ ಹಬ್ಬಕ್ಕೆ ಅವಶ್ಯಕವಾಗಿ ಬೇಕಾಗಿರುವ ಹೂವು, ಮಾವಿನ ಸೊಪ್ಪು, ಬಾಳೆಹಣ್ಣು ಇತರೆ ಅಗತ್ಯ ವಸ್ತುಗಳನ್ನು ಮಾರಾಟ ಮಾಡಲಾಗುತ್ತಿದ್ದು, ಹಳದಿ ಸೇವಂತಿಗೆ ಇದುವರೆಗೆ ಅತಿ ಹೆಚ್ಚು ಎಂದರೆ ಒಂದು ಮಾರಿಗೆ 150ಕ್ಕೆ ಮಾರಾಟ ಮಾಡಲಾಗುತ್ತಿತ್ತು. ಈ ಬಾರಿ 200ಕ್ಕೆ ದಾಟಿದೆ. 100 ರೂಗಳ ಸೇವಂತಿ ಮಾರಾಟವೂ ಕೂಡ ಇದ್ದರೂ ಅದು ಅಷ್ಟೊಂದು ಉತ್ತಮವಾಗಿರಲಿಲ್ಲ. ಇನ್ನು ಮಾವಿನ ಸೊಪ್ಪು ಒಂದು ಕಟ್ಟಿಗೆ 20 ರೂಗಳಿಗೆ ಮಾರಾಟ ಮಾಡುತ್ತಿದ್ದರು. ಪುಟ್ಬಾಳೆ 1 ಕೆಜಿಗೆ 70ರಿಂದ 120 ರೂಗಳಿಗೆ ಮಾರಾಟ ಮಾಡುತ್ತಿದ್ದರು. ಹೂವಿನ ಬೆಲೆ ಕೇಳಿ ಕೆಲವರು ಆಶ್ಚರ್ಯಪಟ್ಟರೆ, ಹೂವು ಹಬ್ಬಕ್ಕೆ ಬೇಕಾಗಿರುವುದರಿಂದ ಬೆಲೆ ಏರಿಕೆಯ ನಡುವೆಯೂ ಒಂದು ಮಾರು ಖರೀದಿ ಮಾಡುವ ಕಡೆ ಅರ್ಧ ಮಾರಿಗೆ ಗ್ರಾಹಕರು ಬಂದಿದ್ದರು. ಹೂವು ಮಾರಾಟಗಾರರು ಹೇಳುವಂತೆ ಮಳೆ ಇಲ್ಲದೆ ಎಲ್ಲ ಬೆಳೆ ನಾಶವಾಗಿರುವುದರಿಂದ ಬೆಲೆಗಳು ಕೂಡ ಗಗನಕ್ಕೆ ಏರಿದೆ ಎಂದರು.
ರೈಟ್ ಆಗ್ಬಿಟ್ಟೈತೆ, ಮಳೆ ಇಲ್ಲ. 200 ರೂಪಾಯಿ ಮಾರೋದು ಮಾರ್ತಾ ಇದೀವಿ. ಮಲ್ಲಿಗೆ 100 ರೂಪಾಯಿ ಮಾರ್ತಾ ಇದೀವಿ. ತುಂಬ ರೈಟ್ ಆಗಿದೆ, ಮಾರಕ್ಕಾಗ್ತಾ ಇಲ್ಲ.
ಇವತ್ತು ಹೆಂಗಿದೆ ಹಬ್ಬದ ವ್ಯಾಪಾರ?
ಹಬ್ಬದ ವ್ಯಾಪಾರ ಪರವಾಗಿಲ್ಲ. ಎಲ್ಲ ತಗೊಳಕೋದು ತುಂಬ ರೈಟು, ತುಂಬ ರೈಟು. 5,000, 6,000. ಇಲ್ಲಿ 200 ರೂಪಾಯಿ ಮಾರ.
ಜನ ತಗೊಂತಿದ್ದಾರೆ 200 ರೂಪಾಯಿ ಕೊಟ್ಟೆ?
200 ರೂಪಾಯಿ ಅರ್ಧ ಬರ್ತಾವೆ.
ಜಾಸ್ತಿ ಇಲ್ಲ ರೇಟ್ ಹೂವು ಸೇವಂತಿ?
ಜಾಸ್ತಿ ಆಗಿತ್ತಲ್ಲ, ಮಳೆ ಇಲ್ವಲ್ಲ, ಏನ್ ಮಾಡ್ತೀರಾ?
ಹಾಂ ಹಾಂ ನಿಮ್ಮ ಹೆಸರು?
ತಂದಿರೋದು ಜಾಸ್ತಿನೇ.
ನೀವು ಜಾಸ್ತಿ ತಂದಿದ್ದೀರಾ?
ನಾವು ತುಂಬ ಜಾಸ್ತಿ ತಂದಿದ್ದೀವಿ. ಮಲ್ಲಿಗೆ ನೋಡಿ 800 ರೂಪಾಯಿ ಕೆಜಿ. ಸೇವಂತಿಗೆ ನೋಡಿ ಒಂದೊಂದು ತಿಂಡಿ 5,000, 6,000. ಏನು ವ್ಯಾಪಾರ ಮಾಡೋದು?
ನಿಮ್ಮ ಹೆಸರು?
ನನ್ನ ಹೆಸರು ನಾಗಮ್ಮ.